ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಒಂದು ಊರಿನಲ್ಲಿ ಒಬ್ಬ ವ್ಯಕ್ತಿ ಕುದುರೆಯ ಸಾಕಾಣಿಕೆಯನ್ನ ಮಾಡ್ತಾ ಇರ್ತಾರೆ. ಅವರಿಗೊಬ್ಬ ಮಗ ಇರ್ತಾರೆ. ತಂದೆಯೇ ಈ ವ್ಯಾಪಾರದಲ್ಲಿ ಮಗನು ಕೂಡ ಸಂಪೂರ್ಣವಾಗಿ ಸಹಯೋಗಿಯಾಗಿರ್ತಾರೆ. ಆ ವ್ಯಕ್ತಿ ಭಿನ್ನ ಭಿನ್ನ ಸ್ಥಳಗಳಿಗೆ ಹೋಗ್ಬಿಟ್ಟು ಅಪರೂಪದ ಕುದುರೆಗಳನ್ನ ಖರೀದಿ ಮಾಡ್ಕೊಂಡು ಬರ್ತಾರೆ, ಅವುಗಳನ್ನ ಸಾಕ್ತಾರೆ ಮತ್ತು ಮಾರಾಟವನ್ನು ಕೂಡ ಮಾಡ್ತಿರ್ತಾರೆ. ಈ ರೀತಿ ಅವರ ಜೀವನ ಸಾಗ್ತಾ ಇರುತ್ತೆ. ಒಂದ್ಸಲ ಏನಾಗುತ್ತೆ ಅಂತಂದ್ರೆ, ಆ ಕುದುರೆಗಳು ವಾಸ ಮಾಡುವಂತಹ ಸ್ಥಳದ ಗೇಟ್ ಏನು ವಾಚ್ಮನ್ ಇರ್ತಾರಲ್ವಾ, ಅವರು ಒಂದ್ಸಲ ಆ ಗೇಟಿನ ಬಾಗಿಲನ್ನು ಮುಚ್ಚೋದನ್ನ ಮರೆತು ಹೋಗ್ತಾರೆ. ಸೊ ಅದರಿಂದಾಗಿ ಏನಾಗುತ್ತೆ, ಒಂದು ತುಂಬಾ ಅಪರೂಪದ ಬೆಲೆ ಬಾಳುವಂತಹ ಕುದುರೆ ಆ ಸ್ಥಳದಿಂದ ಏನಾಗುತ್ತೆ, ತಪ್ಪಿಸ್ಕೊಂಡು ಹೊರಗಡೆ ಹೊರಟೋಗುತ್ತೆ. ಈ ವಿಚಾರ ಅಲ್ಲಿರುವಂತಹ ಎಲ್ಲಾ ಹಳ್ಳಿಯವ್ರಿಗೂ ಗೊತ್ತಾಗುತ್ತೆ. ಸೊ ತುಂಬಾ ಅಪರೂಪದ್ದು ಬೆಲೆ ಬಾಳುವಂತಹ ಕುದುರೆ ಅವ್ರದ್ದು ಕಳೆದು ಹೋಯ್ತು, ಅವರಿಗೆ ದುಃಖ ಆಗಿರ್ಬೋದೇನೋ, ಸಾಂತ್ವನ ಹೇಳೋಣ ಅಂತ ಹೇಳ್ಬಿಟ್ಟು ಗ್ರಾಮದ ಜನರೆಲ್ಲೂ ಕೂಡ ಜನರು ಎಲ್ಲರೂ ಕೂಡ ಆ ವ್ಯಕ್ತಿ ಹತ್ರ ಬರ್ತಾರೆ. ಸೊ ಆ ವ್ಯಕ್ತಿ ತುಂಬಾ ಶಾಂತವಾಗಿರ್ತಾರೆ, ಅವ್ರಿಗೆ ಯಾವುದೇ ಬೇಸರ ಆಗ್ಲಿ ನೋವಾಗ್ಲಿ ಇರಲ್ಲ. ಸೊ ಜನರು ಹೇಳ್ತಾರೆ, ನಿಮ್ಮ ಬೆಲೆ ಬಾಳುವಂತಹ ಅಪರೂಪದ ಕುದುರೆ ಕಳೆದು ಹೋಯ್ತು, ಬೇಸರ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಆ ವ್ಯಕ್ತಿ ಹೇಳ್ತಾರೆ, ಇದೆಲ್ಲ ಸಾಮಾನ್ಯ ಅಲ್ವಾ, ಈ ರೀತಿಯ ಆ ತಪ್ಪುಗಳು ಆಗ್ತಾ ಇರ್ತವೆ, ಅದಕ್ಕೋಸ್ಕರ ಬೇಸರ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆ ವ್ಯಕ್ತಿಯ ಈ ಮಾತುಗಳನ್ನ ಕೇಳ್ಬಿಟ್ಟು ಜನರಿಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಇವ್ರಿಗೇನ್ ಬೇಜಾರೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಹಾಗೆ ಹೋಗ್ತಾ ಹೋಗ್ತಾ ಕೆಲವು ದಿನಗಳಾದ ನಂತರ ಆ ಕುದುರೆ ಇನ್ನೊಂದು ಕಾಡು ಕುದುರೆಯ ಜೊತೆಗೆ ವಾಪಸ್ಸು ಇವ್ರ ಮನೆಗೆ ಬರುತ್ತೆ. ಆ ಕಾಡು ಕುದುರೆ ನೋಡ್ಲಿಕ್ಕೆ ವೈಟ್ ಬಣ್ಣದಲ್ಲಿರುತ್ತೆ, ಬಹಳ ಸುಂದರವಾಗಿರುತ್ತೆ. ಸೊ ಈ ವಿಷಯ ಮತ್ತೆ ಗ್ರಾಮದವ್ರಿಗೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಎಲ್ರು ಕೂಡ ಅಭಿನಂದನೆಗಳನ್ನ ಹೇಳೋಣ ಅಂತ ಮತ್ತೆ ಆ ವ್ಯಕ್ತಿ ಹತ್ರ ಬರ್ತಾರೆ. ಈಗ ಕಳೆದು ಹೋದ ಹೋದ ಕುದುರೆ ವಾಪಸ್ ಬಂದಿದೆ, ಅದ್ರ ಜೊತೆಗೆ ಇನ್ನೊಂದು ಕೂಡ ಕುದುರೆನೂ ಇವ್ರ ಮನೆಗೆ ಬಂದಿದೆ. ಸೊ ಇದರಿಂದಾಗಿ ಅಭಿನಂದನೆ ಹೇಳೋಣ ಅಂತ ಬರ್ತಾರೆ. ಆ ವ್ಯಕ್ತಿಯನ್ನ ನೋಡ್ತಾರೆ. ಆ ವ್ಯಕ್ತಿನ ತುಂಬಾ ಖುಷಿಯಲ್ಲೇನಿಲ್ಲ, ಇನ್ನೊಂದು ಕುದುರೆನೂ ಬಂತು, ಕಳೆದು ಹೋದ ಕುದುರೆನೂ ಸಿಕ್ತು ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಖುಷಿ ಪಡ್ತೀವಲ್ವ, ಆ ರೀತಿ ತುಂಬಾ ಖುಷಿಯಲ್ಲಿಲ್ಲ. ಸೊ ಅವ್ರು ಏನ್ ಹೇಳ್ತಾರೆ, ಎಲ್ರಿಗೂ ಕೂಡ ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ, ಸಮಯದ ಅನುಸಾರ ಈ ಘಟನೆಗಳು ಈ ರೀತಿ ಘಟಿಸ್ತಾ ಇರ್ತವೆ ಅಂತ ಎಲ್ರಿಗೂ ಹೇಳ್ತಾರೆ. ಆ ವ್ಯಕ್ತಿಯ ಮಾತುಗಳನ್ನ ಕೇಳಿ ಊರಿನವ್ರಿಗೆ ಮತ್ತೆ ಆಶ್ಚರ್ಯ ಅನ್ಸುತ್ತೆ, ಏನಿವ್ರು ಈ ರೀತಿ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನ ಆದ್ಮೇಲೆ ಆ ಕಾಡು ಕುದುರೆಗೆ ತರಬೇತಿಯನ್ನ ನೀಡ್ತಾ ಇರ್ತಾರೆ. ಆ ಕಾಡು ಕುದುರೆಯನ್ನ ತೆಗೆದುಕೊಂಡು ಅವ್ರ ಮಗ ಏನ್ ಮಾಡ್ತಾರೆ, ಯಾವುದೋ ಒಂದು ಸ್ಥಳಕ್ಕೆ ಪ್ರಯಾಣ ಮಾಡ್ತಿರ್ತಾರೆ. ಸೊ ಹಾದಿಯಲ್ಲಿ ಹುಲ್ಲು ಇತ್ತು. ಆ ಕುದುರೆ ಹುಲ್ಲು ಮೇಲೆ ಕಾಲಿಡ್ತಾನೆ, ಆ ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇತ್ತು. ಆದ್ರೆ ಒಂದು ಸ್ಥಳದಲ್ಲಿ ಹುಲ್ಲಿನ ಕೆಳಗಡೆ ಜಾಗ ಅಷ್ಟೊಂದು ಗಟ್ಟಿಯಾಗಿರ್ಲಿಲ್ಲ. ಆ ಕುದುರೆ ಅಂತ ಸ್ಥಳದಲ್ಲಿ ಕಾಲಿಟ್ಟಾಗ ಕಾಲು ಜಾರ್ ಬಿಟ್ಟು ಆಯ ತಪ್ಪಿ ಹಳ್ಳಕ್ಕೆ ಬಿದ್ದು ಹೋಗ್ತಾರೆ. ಕುದುರೆ ಮತ್ತು ಅವ್ರ ಮಗ ಇಬ್ರು ಕೂಡ ಬಿದ್ದು ಹೋಗ್ತಾರೆ. ಇದರಿಂದಾಗಿ ಅವರ ಮಗನ ಕಾಲಿಗೆ ಆಳವಾದ ಪೆಟ್ಟಾಗುತ್ತೆ, ಫ್ರಾಕ್ಚರ್ ಆಗುತ್ತೆ, ಅವರ ಕಾಲಿನ ಮೂಳೆ ಮುರಿದು ಹೋಗುತ್ತೆ.
ಸೊ ವೈದ್ಯರು ಏನ್ ಹೇಳ್ತಾರೆ, ಅವರನ್ನ ಪರಿಶೀಲನೆ ಮಾಡ್ಬಿಟ್ಟು ಅವರಿಗೆ ಚಿಕಿತ್ಸೆಯನ್ನ ನೀಡ್ಬಿಟ್ಟು ಇವರು ಮೊದಲಿನ ತರ ನಡೆದಾಡೋದು ಅಥವಾ ಮೊದಲಿನ ತರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಜೀವನದ ಉದ್ದ ಉದ್ದಕ್ಕೂ ಇವರು ಇದೇನು ಅಂದ್ರೆ ಕಾಲಿನಲ್ಲಿ ಆಗಿರುವಂತಹ ಫ್ರ್ಯಾಕ್ಚರ್ ಅನ್ನ ಏನು ಅದರ ಪರಿಣಾಮ ಇದೆ ಅಲ್ವಾ, ಅದ್ರ ಜೊತೆಗೇನೆ ಇರ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ್ಲೂ ಕೂಡ ಊರಿನ ಜನರು ಮತ್ತೆ ಸಾಂತ್ವನ ಹೇಳೋಣ, ಇದ್ದು ಒಬ್ಬ ಮಗನಿಗೆ ಈ ರೀತಿ ಆಯ್ತಲ್ವಾ, ಅವ್ರು ದುಃಖಿಯಾಗಿದ್ದಾರೇನೋ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹತ್ರ ಬರ್ತಾರೆ. ಆಗ ಅವರು ಹೇಳ್ತಾರೆ, ಸಮಸ್ಯೆಗಳಂತೂ ಹೇಳಿ ಕೇಳು ಬರುವುದಿಲ್ಲ, ಸೊ ಯಾವಾಗ್ಲಾದ್ರೂ ಸಮಸ್ಯೆಗಳು ಯಾರಿಗಾದ್ರೂ ಬರ್ಬೋದಲ್ವಾ, ಹಾಗೆ ಈ ಘಟನೆನೂ ಕೂಡ ಘಟಿಸಿದೆ, ಇದಕ್ಕೆ ಬೇಜಾರಾಗ್ಲಿ ಗಾಬರಿ ಆಗೋದಾಗ್ಲಿ ಆ ಥರದ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಬಹಳ ಶಾಂತವಾದ ಮನಸ್ಸಿನಿಂದ ಎಲ್ರಿಗೂ ಹೇಳ್ತಾರೆ. ಎಲ್ರಿಗೂ ಆಶ್ಚರ್ಯ, ಇದ್ದ ಒಬ್ನೇ ಒಬ್ಬ ಮಗ ಎಲ್ಲಾ ಕೆಲಸದಲ್ಲಿ ಸಹಯೋಗಿಯಾಗಿದ್ರು, ನೋಡಿದ್ರೆ ಇವ್ರು ಹೀಗೆ ಹೇಳ್ತಾ ಇದ್ರಲ್ಲ, ಸ್ವಲ್ಪನೂ ಇವರಿಗೆ ದುಃಖ ಇಲ್ವಲ್ಲ ಮನಸ್ಸಿನಲ್ಲಿ ಅಂತ ಹೇಳ್ಬಿಟ್ಟು ಇವ್ರು ನಿಜವಾಗ್ಲೂ ತಲೆ ಸರಿ ಇದೆಯಾ ಅಂತ ಕೆಲವೊಬ್ರು ಆ ವ್ಯಕ್ತಿಯ ಬಗ್ಗೆ ಈ ರೀತಿ ಮಾತಾಡಿದ್ದು ಕೂಡ ಉಂಟು. ಸೊ ಈ ರೀತಿ ಮಾತಾಡ್ಬಿಟ್ಟು ಎಲ್ಲರೂ ಹೋಗ್ತಾರೆ. ಸೊ ಈ ರೀತಿ ನಡೀತಾ ಇರ್ಬೇಕಾದ್ರೆ ಕೆಲವೊಂದು ದಿನಗಳಾದ್ಮೇಲೆ ಆ ದೇಶದಲ್ಲಿ ಒಂದು ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ದೇಶದ ಅಧ್ಯಕ್ಷರಾದಂಥವ್ರು ದೇಶಕ್ಕೆ ಒಂದು ಕರೆಯನ್ನ ನೀಡ್ತಾರೆ. ಎಲ್ಲಾ ಕುಟುಂಬದಿಂದ ಪ್ರತಿಯೊಬ್ಬರು ಕೂಡ ಯಾರು ಯುವಕರಿದ್ದಾರೆ, ಶಕ್ತಿಶಾಲಿ ಇದ್ದಾರೆ, ಅವರು ಪ್ರತಿಯೊಬ್ಬರು ಕೂಡ ಸೈನ್ಯಕ್ಕೆ ಅವರು ಸೇರ್ಬೇಕಾಗಿದೆ, ಯುದ್ಧವನ್ನ ಎಲ್ಲರೂ ಸೇರ್ಬಿಟ್ಟು ಮಾಡಬೇಕಾಗಿದೆ, ಹೋರಾಡಬೇಕಾಗಿದೆ. ಆದ್ರಿಂದ ನೀವೆಲ್ಲರೂ ಕೂಡ ಯಾರ್ಯಾರು ಯುವಕರಿದ್ದೀರಾ ಮನೆಯಲ್ಲಿ ಎಲ್ಲರೂ ಕೂಡ ಸೈನ್ಯವನ್ನ ಸೇರ್ಬೇಕು ಅಂತ ಕರೆಯನ್ನ ನೀಡ್ತಾರೆ. ಗೌರ್ಮೆಂಟಿಂದ ಎಲ್ಲರ ಮನೆಯಲ್ಲಿ ಪರಿಶೀಲನೆ ನಡೆಯುತ್ತೆ, ಯಾರ್ಯಾರ ಮನೆಯಲ್ಲಿ ಯುವಕರಿದ್ದಾರೆ, ಮಕ್ಕಳಿದ್ದಾರೆ, ಅವ್ರನ್ನೆಲ್ಲರೂ ಕೂಡ ಏನ್ ಮಾಡ್ತಾರೆ, ಸೈನ್ಯದಲ್ಲಿ ಸೇರಿಸ್ತಾರೆ. ಆದ್ರೆ ಇವ್ರ ಮನೆಗೆ ಬಂದು ಪರಿಶೀಲನೆ ಮಾಡಿದಾಗ ಇವ್ರ ಮಗನ ಕಾಲು ಪೆಟ್ಟಾಗಿತ್ತು ಅಲ್ವಾ, ಸೊ ಈ ಕಾರಣದಿಂದ ಇವರನ್ನ ಅವರು ಕರೆದುಕೊಂಡು ಹೋಗೋದಿಲ್ಲ. ಆ ಯುದ್ಧ ನಡೆಯುತ್ತೆ. ಆ ಯುದ್ಧ ಅಷ್ಟೊಂದೇನು ಅದರ ಅಂತ್ಯ ಚೆನ್ನಾಗಿರ್ಲಿಲ್ಲ. ಯಾಕೆಂದ್ರೆ ಅನೇಕರು ಆ ಯುದ್ಧದಲ್ಲಿ ಅವರ ಮಕ್ಕಳನ್ನ ಕಳೆದುಕೊಂಡ್ರು, ಅನೇಕರು ಆ ಯುದ್ಧದಲ್ಲಿ ತಮ್ಮ ಪ್ರಾಣವನ್ನ ಬಿಟ್ರು. ಸೊ ಈ ಈ ಸ್ಟೋರಿಯಿಂದ, ಈ ಕಥೆಯಿಂದ ನಾವೇನ್ ತಿಳ್ಕೊಳ್ತಾ ಇದ್ದೇವೆ ಇಲ್ಲಿ? ನಮ್ಮ ಜೀವನದಲ್ಲಿ ಅನೇಕ ಘಟನೆಗಳು ಘಟಿಸ್ತವೆ, ಕೆಲವೊಂದು ಚೆನ್ನಾಗಿರ್ತವೆ, ಕೆಲವೊಂದು ನೋಡ್ಲಿಕ್ಕೆ ಕಹಿಯಾಗಿರ್ತವೆ ಅಥವಾ ಆಕಸ್ಮಿಕವಾಗಿರ್ತವೆ. ಆ ಸಮಯದಲ್ಲಿ ಆ ಘಟನೆಯಿಂದ ನಮಗೆ ಖುಷಿ ಆಗಿರೋದಿಲ್ಲ. ಆದ್ರೆ ಭವಿಷ್ಯದಲ್ಲಿ ಆ ಘಟನೆ ಏಕಾಯಿತು ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಯ್ತು ಅಂತಂದ್ರೆ ಆ ಘಟನೆಯಲ್ಲಿ, ಸನ್ನಿವೇಶದಲ್ಲಿ, ಪರಿಸ್ಥಿತಿಯಲ್ಲಿ ಒಂದು ಅಡಗಿರುವಂತಹ ಆಶೀರ್ವಾದ ಇದೆ, ಅಥವಾ ಒಂದು ಯಾವುದೋ ಒಂದು ಶಿಕ್ಷಣ ಇದೆ ನಮ್ಮ ಜೀವನಕ್ಕೆ ಬೇಕಾಗಿರೋದು, ಅಥವಾ ಒಂದು ಗೊತ್ತಿಲ್ಲದೆ ಇರುವಂತಹ ಆಶೀರ್ವಾದ ಇದೆ. ಸೊ ಈ ಸಮಯದಲ್ಲಿ ಆ ಮಗನ ಪಾಲಿಗೆ ಅದೊಂದು ಆಶೀರ್ವಾದನೇ ಆಯ್ತು ಅಲ್ವಾ? ಯಾಕೆ ಅಂತಂದ್ರೆ, ಇಲ್ಲ ಅಂತಂದ್ರೆ ಅವರು ಕೂಡ ಸೈನ್ಯಕ್ಕೆ ಹೋಗ್ಬೇಕಾಗಿತ್ತು, ಪರಿಣಾಮ ಏನು ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇವಾಗ ಅವ್ರ ಮಗ ಅವ್ರ ಜೊತೆ ಸದಾ ಇದ್ದಾರೆ ಅಲ್ವಾ? ಹಾಗೇನೆ ನಮ್ಮ ಜೀವನದಲ್ಲಿ ಬರುವಂತಹ ಕೆಲವೊಂದು ಪರಿಸ್ಥಿತಿಗಳು ಸ ಏನು ವರ್ತಮಾನ ಸಮಯದಲ್ಲಿ ನಮ್ಗೆ ಅಹಿತಕರ ಅನಿಸ್ತಿರ್ತವೆ. ಆದ್ರೆ ಅದರಲ್ಲಿ ಅವಶ್ಯವಾಗಿ ಒಂದು ಆ, ಮರೆಯಾಗಿರುವಂತಹ ಕೊಡುಗೆ ಇದೆ, ಶಿಕ್ಷಣ ಇದೆ ಮತ್ತು ಆಶೀರ್ವಾದ ಇದೆ. ಹಾಗಿದ್ರೆ ಈ ಆಶೀರ್ವಾದ ಅಂದ್ರೆ ಏನು? ನಾವೆಲ್ಲರೂ ಕೂಡ ಯಾವುದೇ ಒಂದು ಎಕ್ಸಾಮ್ಸ್ ಏನಾದ್ರೂ ಕೊಡ್ಲಿಕ್ಕೆ ಹೋಗ್ತಾ ಇದೀವಿ ಅಂತಂದ್ರೆ ತಂದೆ ತಾಯಿ ಆಶೀರ್ವಾದ ತೆಗೆದುಕೊಳ್ತೇವೆ, ಇನ್ನೊಬ್ಬರ ಆಶೀರ್ವಾದ ತೆಗೆದುಕೊಳ್ತೇವೆ, ಗುರುಗಳೇನಾದ್ರೂ ಇದ್ರೆ ಅಥವಾ ಹತ್ತಿರದಲ್ಲಿ ಮಹಾತ್ಮರು ಯಾರಾದ್ರೂ ಇದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಆಶೀರ್ವಾದ ತೆಗೆದುಕೊಳ್ತೇವೆ, ಅಥವಾ ದೇವಾಲಯಗಳಿಗೆ ಹೋಗ್ಬಿಟ್ಟು ಭಗವಂತನ ಆಶೀರ್ವಾದ ಅಥವಾ ದೇವಿ ದೇವತೆಗಳ ಆಶೀರ್ವಾದಗಳನ್ನ ಪಡೆದುಕೊಳ್ತೇವೆ.
ಸೊ ಯಾಕೆ ಆಶೀರ್ವಾದ ಅಂದ್ರೆ ಏನ್ ಮಾಡುತ್ತೆ, ಏನ್ ಚಮತ್ಕಾರ ಮಾಡುತ್ತಾ? ನಾನ್ ಬರೆಯೋ ಎಕ್ಸಾಮನ್ನ ಆಶೀರ್ವಾದ ಏನಾದ್ರೂ ಬರೆದ್ಬಿಟ್ಟು ನನ್ನನ್ನು ಪಾಸ್ ಮಾಡಿಸುತ್ತಾ ಹಾಗಿದ್ರೆ? ಸೊ ಆಶೀರ್ವಾದಗಳು ಹೇಗೆ ಕೆಲಸ ಮಾಡ್ತವೆ ಹಾಗಿದ್ರೆ? ನಾವು ಯಾರ್ಯಾರಿಗೆ ಆಶೀರ್ವಾದಗಳನ್ನ ಕೊಡ್ಬೋದಾಗಿದೆ? ಸೊ ಇದೆಲ್ಲದರ ವಿವರವನ್ನ ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ತಿಳಿದುಕೊಳ್ಳೋಣ. ಆಶೀರ್ವಾದ ಅಂತಂದ್ರೆ ಇದೊಂದು ಶುದ್ಧವಾದ, ಶ್ರೇಷ್ಠವಾದ, ಸಕಾರಾತ್ಮಕವಾದ ಒಂದು ಸಂಕಲ್ಪ, ಅಥವಾ ಇದನ್ನೇ ನಾವು ಮಾತಿನಲ್ಲಿ ಪದದಲ್ಲಿ ಬಳಸಿದ್ವಿ ಅಂತಂದ್ರೆ ಇದೊಂದು ಮಾತು. ಅಂದ್ರೆ ಶುದ್ಧವಾದ, ಶ್ರೇಷ್ಠವಾದ, ಸಕಾರಾತ್ಮಕವಾದ ಒಂದು ಸಂಕಲ್ಪ ಅಥವಾ ಮಾತಿಗೆ ನಾವು ಆಶೀರ್ವಾದ ಅಂತ ಹೇಳ್ತೇವೆ. ಸೊ ಇದನ್ನ ನಾವು ನಾವು ನಮ್ಮ ತಂದೆ ತಾಯಿಯಿಂದ ಪಡೆದ್ವಿ ಅಂತಂದ್ರೆ ನಾವು ಕೇಳ್ತೀವಲ್ವಾ, ನಿಮ್ಗೆ ಒಳ್ಳೇದಾಗ್ಲಿ, ಎಕ್ಸಾಮ್ಸಲ್ಲಿ ಚೆನ್ನಾಗಿ ಮಾಡಿ, ಚೆನ್ನಾಗಿ ಚೆನ್ನಾಗಿ ನಿಮ್ದು ಫಲಿತಾಂಶ ಬರಲಿ ಅಂತ ಹೇಳ್ಬಿಟ್ಟು, ಅಥವಾ ದೂರದಲ್ಲಿ ಏನಾದರೂ ನಾವು ಪ್ರಯಾಣಕ್ಕೆ ಹೋಗ್ತಾ ಇದೀವಿ ಅಂತಂದ್ರೆ ಚೆನ್ನಾಗಿ ಪ್ರಯಾಣ ಮಾಡ್ಕೊಂಡು ಎಲ್ಲ ಹೋಗಿರುವಂತಹ ಕೆಲಸಗಳನ್ನ ಮುಗಿಸ್ಕೊಂಡು ಬನ್ನಿ ಅಂತ ಹೇಳ್ತೇವೆ. ಅಥವಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತಾ ಇದೀವಿ ಅಂತಂದ್ರೆ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತಾರೆ. ಈ ರೀತಿಯ ಅನೇಕ ಆಶೀರ್ವಾದಗಳನ್ನ, ಬ್ಲೆಸ್ಸಿಂಗ್ಸ್ ಅನ್ನ ನಾವು ಇನ್ನೊಬ್ಬರಿಂದ ಪಡೆದುಕೊಳ್ತೇವೆ. ಸೊ ಈ ಆಶೀರ್ವಾದಗಳು ಹೇಗೆ ಕೆಲಸ ಮಾಡ್ತವೆ? ಈ ಆಶೀರ್ವಾದಗಳು ಹೇಗೆ ಕೆಲಸ ಮಾಡ್ತವೆ ಅಂತಂದ್ರೆ, ಉದಾಹರಣೆಗೆ ಈಗ ನಮ್ಮ ಮಕ್ಕಳು ಎಕ್ಸಾಮ್ಸ್ ಎಕ್ಸಾಮ್ಸ್ಗೋಸ್ಕರ ಪ್ರಿಪೇರ್ ಆಗ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಸೊ ನಾವು ಕೂಡ ಏನ್ ಮಾಡ್ತಾ ಇದೀವಿ, ಅವ್ರಿಗೆಲ್ಲಾ ಸೌಕರ್ಯಗಳನ್ನ ಒದಗಿಸ್ತಾ ಇದ್ದೇವೆ. ಸೊ ಹಾಗೇನೆ ಆಶೀರ್ವಾದನೂ ಮಾಡ್ತಾ ಇದೀವಿ ಅಂತಂದ್ರೆ ಇದೇನಾಗುತ್ತೆ, ಈ ಆಶೀರ್ವಾದ ಏನಿರುತ್ತೆ, ಇವ್ರಿಗೆ ಒಳ್ಳೇದಾಗ್ಲಿ, ಚೆನ್ನಾಗಿ ಓದ್ಲಿ, ಎಲ್ಲಾ ನೆನಪಿರ್ಲಿ, ಎಲ್ಲಾ ಪ್ರಶ್ನೆಗಳಿಗೂ ಇವ್ರು ಉತ್ತರವನ್ನ ಬರೆದು ಚೆನ್ನಾಗಿ ಎಕ್ಸಾಮಲ್ಲಿ ಮಾಡ್ಲಿ ಅಂತ ಇರುತ್ತೆ. ಈ ಸಕಾರಾತ್ಮಕವಾದ ಸಂಕಲ್ಪಗಳ ಶಕ್ತಿ ಏನಿದೆ ಅಲ್ವಾ, ಈ ಶಕ್ತಿ ಹೋಗ್ಬಿಟ್ಟು ಆ ಮಕ್ಕಳ ಮೇಲೆ ಏನಾಗುತ್ತೆ, ಪ್ರಭಾವ ಬೀರುತ್ತೆ. ಸೊ ಅವ್ರೇನ್ ಮಾಡ್ತಾರೆ, ಅವ್ರ ಅವರಲ್ಲಿ ಏನಾದ್ರೂ ಸ್ವಲ್ಪ ಭಯ ಇತ್ತು ಅಥವಾ ಅವರಲ್ಲಿ ಏನಾದ್ರೂ ಅವ್ರ ಮೇಲೆ ಡೌಟ್ ಇತ್ತು, ನಿಜವಾಗ್ಲೂ ಹೇಗಾಗುತ್ತೋ ಏನೋ ಗೊತ್ತಿಲ್ಲ ಎಕ್ಸಾಮು, ಅಥವಾ ನಾನು ನಿಜವಾಗ್ಲೂ ಇದೆಲ್ಲ ನೆನಪಿರುತ್ತಾ ಎಕ್ಸಾಮ್ ಟೈಮಲ್ಲಿ, ಸೊ ಈ ರೀತಿ ಏನಾದ್ರೂ ಸ್ವಲ್ಪ ಸಂದೇಹ ಇತ್ತು ಅಥವಾ ಭಯ ಏನಾದ್ರೂ ಇತ್ತು ಅಂತಂದ್ರೆ ನಾವು ಕಳಿಸುವಂತಹ ಸಕಾರಾತ್ಮಕವಾದ ಆಶೀರ್ವಾದದ ಶಕ್ತಿ ಅವರ ಮನಸ್ಸಿನಲ್ಲಿರುವಂತಹ ಆ ಭಯವನ್ನ, ಆ ಸಂದೇಹವನ್ನ ಕಡಿಮೆ ಮಾಡುತ್ತೆ. ಸೊ ಹಾಗಿದ್ರೆ ಸೊ ತಂದೆ ತಾಯಿಗಳ ಆಶೀರ್ವಾದ ಆಶೀರ್ವಾದ ಮಾಡಿದ್ರೆ ಸಾಕಲ್ವಾ, ನಾವ್ ಯಾಕೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ಬಿಟ್ಟು ಆಶೀರ್ವಾದವನ್ನ ತೆಗೆದುಕೊಳ್ತೇವೆ? ಉದಾಹರಣೆಗೆ ಮಹಾತ್ಮರ ಹತ್ರ ಹೋಗ್ತಾರೆ, ಋಷಿಗಳ ಹತ್ರ ಹೋಗ್ತಾರೆ, ಅಥವಾ ಗುರುಗಳ ಹತ್ರ ಹೋಗ್ತಾರೆ, ದೇವಿ ದೇವತೆಗಳ ಮಂದಿರಕ್ಕೆ ಹೋಗ್ತಾರೆ, ದೂರ ದೂರದ ಸ್ಥಳಗಳಿಗೂ ಕೂಡ ಹೋಗ್ತಾರೆ. ಯಾಕೆ ಯಾಕೆ ಅಂತಂದ್ರೆ ಈಗ ಮಹಾತ್ಮರಾಗಿರ್ಬೋದು ಅಥವಾ ಋಷಿ ಮುನಿಗಳಾಗಿರ್ಬೋದು, ಅವರು ಯಾವಾಗಲೂ ಕೂಡ ಒಂದು ಆಧ್ಯಾತ್ಮಿಕ ಜ್ಞಾನದ ಜ್ಞಾನವನ್ನ ಅಭ್ಯಾಸ ಮಾಡ್ತಾ ಇರೋದ್ರಿಂದ, ಸಕಾರಾತ್ಮಕವಾದ ಧ್ಯಾನದ ಅಭ್ಯಾಸಗಳನ್ನ ಮಾಡ್ತಾ ಇರೋದ್ರಿಂದ ಅವರ ಮನೋಬಲ ಏನಿರುತ್ತೆ ಯಾವಾಗ್ಲೂ ಕೂಡ ಸದಾ ಚೆನ್ನಾಗಿರುತ್ತೆ, ಸಕಾರಾತ್ಮಕವಾದ ವಿಚಾರಧಾರೆ ಇರುತ್ತೆ ಮತ್ತು ಯಾರೊಂದಿಗೂ ಕೂಡ ಅವ್ರದ್ದು ಅಟ್ಯಾಚ್ಮೆಂಟ್ ಅಲ್ಲಿರಲ್ಲ. ಅವರು ಡಿಟ್ಯಾಚ್ ಆಗಿರೋದ್ರಿಂದ ಎಲ್ಲರ ಪ್ರತಿನೂ ಕೂಡ ಅವರೇನು ಒಂದು ಶುದ್ಧವಾದ ಸಕಾರಾತ್ಮಕವಾದ ಯೋಚನೆಯನ್ನ ಮಾಡ್ತಾರೆ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತಾನೆ ಹಾರೈಸ್ತಾರೆ. ಸೊ ಒಂದು ಶಕ್ತಿಶಾಲಿಯಾಗಿರುವಂತಹ ಮನಸ್ಸಿನಿಂದ ಬಂದಿರುವಂತಹ ಇಂತಹ ಶಬ್ದಗಳಲ್ಲಿ ಕೂಡ ಬಹಳಷ್ಟು ಶಕ್ತಿ ಇರುತ್ತೆ. ಅಂಥ ಶಬ್ದಗಳು ಅಥವಾ ಅಂಥ ಆಶೀರ್ವಾದಗಳನ್ನ ನಾವು ಪಡೆಯೋದ್ರಿಂದ ಅದು ನಮ್ಮ ಮನಸ್ಸಿನಲ್ಲಿ ಏನಾಗುತ್ತೆ, ಚಾರ್ಜ್ ಆಗೋ ಥರ ಕೆಲಸ ಮಾಡುತ್ತೆ. ಉದಾಹರಣೆಗೆ ನಮ್ಮ ಮೊಬೈಲಲ್ಲಿ ಚಾರ್ಜ್ ಖಾಲಿಯಾಗಿದೆ ಅಂತಂದ್ರೆ ಏನು ಮಾಡ್ತೀವಿ, ಪ್ಲಗ್ ಇರುವಂಥ ಸ್ಥಳಕ್ಕೆ ಹೋಗ್ಬಿಟ್ಟು ನಮ್ಮ ಮೊಬೈಲ್ ಚಾರ್ಜರ್ದು ವೈರನ್ನು ಅಲ್ಲಿ ಕನೆಕ್ಟ್ ಮಾಡಿ ಸ್ವಿಚ್ಚನ್ನು ಆನ್ ಮಾಡ್ತೀವಿ. ಇದರಿಂದ ಮೊಬೈಲಲ್ಲಿ ಚಾರ್ಜ್ ಇನ್ಕ್ರೀಸ್ ಆಗುತ್ತೆ ಅಲ್ವಾ? ಹಾಗೇನೆ ನಾವು ಇನ್ನೊಬ್ಬರ ಹತ್ರ ಹೋಗಿ ಆಶೀರ್ವಾದಗಳನ್ನ ಪಡೀತಾ ಇದೀವಿ ಅಂತಂದ್ರೆ ಅವರ ಸಕಾರಾತ್ಮಕವಾದ ಶಕ್ತಿ ನಮ್ಮ ಮನಸ್ಸಿನಲ್ಲಿ ಏನ್ ಮಾಡ್ತಾ ಇದೆ, ಶಕ್ತಿಯನ್ನ ತುಂಬ್ತಾ ಇದೆ. ಒಂದ್ ವೇಳೆ ನನ್ನಲ್ಲಿ ಏನಾದರೂ ಭಯ, ಸಂದೇಹ, ಆತಂಕ, ನಕಾರಾತ್ಮಕವಾದ ವಿಚಾರ ಇತ್ತು ಅಂತಂದ್ರೆ ಆ ಶಕ್ತಿ ಕಡಿಮೆ ಆಗುತ್ತೆ. ಈ ಸಕಾರಾತ್ಮಕವಾದ ಶಕ್ತಿ ಏನ್ ಮಾಡುತ್ತೆ, ನನ್ನ ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡುತ್ತೆ. ಈ ಆತ್ಮವಿಶ್ವಾಸ ನನ್ನ ಮನಸ್ಸನ್ನ ಸದಾ ಶಾಂತವಾಗಿ ಸ್ಥಿರವಾಗಿಡುತ್ತೆ ಮತ್ತು ರಚನಾತ್ಮಕವಾಗಿ ನಾನು ಯೋಚನೆ ಮಾಡೋದಕ್ಕೆ ನನಗಿದು ಅನುವು ಮಾಡಿಕೊಡುತ್ತೆ. ಸೊ ಈ ವಿದ್ಯಾರ್ಥಿಯ ಉದಾಹರಣೆಯಲ್ಲೇನೆ ಸೊ ಅವರ ಮ ಅವರ ಆಶೀರ್ವಾದ ಪಡೆದಾದ್ಮೇಲೆ ಅವರ ಮನಸ್ಸಿನ ಶಕ್ತಿ ಜಾಸ್ತಿ ಆದಾಗ ಅವರಿಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಬರುತ್ತೆ. ಸೊ ಎಕ್ಸಾಮ್ಸಲ್ಲಿ ಸ್ವಲ್ಪ ಕ್ವಶನ್ ಏನಾದರೂ ಟ್ವಿಸ್ಟ್ ಆಗಿ ತೆಗ್ದಿದ್ರು ಅಂತಂದರೆ, ಸ್ವಲ್ಪ ಹಿಂದೆ ಮುಂದೆ ಮಾಡಿ ಕ್ವಶನ್ ಏನಾದರೂ ಕೇಳಿದ್ರು ಅಂತಂದರೆ ಅವ್ರ ಮನಸ್ಸು ಶಾಂತವಾಗಿ ಸ್ಥಿರವಾಗಿರೋ ಕಾರಣ ಅವ್ರು ಯೋಚನೆ ಮಾಡ್ತಾರೆ. ಸೊ ಇದು ಯಾವ ಥರ ಕೇಳಿದ್ದಾರೆ ಇವರು, ಯಾವ್ದು ಪ್ರಶ್ನೆ ಇದು, ಯಾವ್ದು ಉತ್ತರ ಇದಕ್ಕೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕಾದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಓ ಇದೇ ಉತ್ತರ ಇದಕ್ಕೆ, ಈ ಪ್ರಶ್ನೆನ ಈ ರೀತಿ ಕೇಳಿದ್ದಾರೆ ಅವರು ಅಂತ ಹೇಳ್ಬಿಟ್ಟು. ಇದೆಲ್ಲ ಯೋಚನೆ ಮಾಡಲಿಕ್ಕೆ ಯಾರಿಗೆ ಸಾಧ್ಯ? ಯಾರು ಸ್ಟ್ರೆಸ್ಸಿಂದ ಫ್ರೀ ಆಗಿದ್ದಾರೆ, ಯಾರು ಭಯದಿಂದ ಮುಕ್ತರಾಗಿದ್ದಾರೆ, ಯಾರು ಶಾಂತವಾಗಿದ್ದಾರೆ ಆ ಸಮಯದಲ್ಲಿ ಅವ್ರಿಗಿದು ಸಾಧ್ಯ ಆಗುತ್ತೆ. ಸೊ ಇಂಥ ಸಕಾರಾತ್ಮಕವಾದ ಶಕ್ತಿ ಆ ಸಮಯದಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಈ ಆಶೀರ್ವಾದಗಳು ನಮಗೆ ಒಂದು ಶಕ್ತಿಯನ್ನ ನೀಡ್ತವೆ. ಸೊ ಈ ರೀತಿ ನಾವು ಇನ್ನು ದೇವಿ ದೇವ ದೇವತೆಗಳ ದೇವಸ್ಥಾನಕ್ಕೆ ಹೋಗ್ತೀವಿ, ಭಗವಂತನ ಮಂದಿರಗಳಿಗೆ ಹೋಗ್ತೀವಿ. ಅಲ್ಲಿ ಕೂಡ ಯಾಕೆ ಹೋಗ್ತೀವಿ? ಯಾಕೆಂತಂದ್ರೆ ದೇವಿ ದೇವತೆಗಳ ಹತ್ರ ದೈವಿ ಗುಣಗಳಿದಾವೆ. ಭಗವಂತ ಅಂತೂ ಎಲ್ಲಾ ದೇವಿ ಏನು ದೈವಿ ಗುಣಗಳ ಸಾಗರ ಆಗಿದ್ದಾರೆ ಅವರು, ಮತ್ತು ನಿರಂತರವಾಗಿ ಅವರು ಕೊಡ್ತಾನೆ ಇರ್ತಾರೆ. ನಾವು ಅಂತ ದೇವಾಲಯಕ್ಕೆ ಹೋಗಿ ಭಗವಂತನ ಹತ್ರ ಹೃದಯದಿಂದ ಪ್ರಾರ್ಥನೆ ಮಾಡಿದ್ವಿ ಅಂತಂದ್ರೆ ಅವರಿಂದ ನಮಗೆ ಶಕ್ತಿ ಸಿಗುತ್ತೆ, ಅವರಿಂದ ನಮಗೆ ಆಶೀರ್ವಾದ ಸಿಗುತ್ತೆ. ಆ ಸಕಾರಾತ್ಮಕವಾದ ಎನರ್ಜಿ ನಮ್ಮ ಮನಸ್ಸಿನಲ್ಲಿ ಏನ್ ಮಾಡುತ್ತೆ, ಶಕ್ತಿಯನ್ನ ತುಂಬುತ್ತೆ, ಪ್ರಭಾವವನ್ನ ಬೀರುತ್ತೆ. ಸೊ ಹಾಗಿದ್ರೆ ನಾವು ನಮ್ಗೇನು ಕೂಡ ಆಶೀರ್ವಾದ ಕೊಟ್ಕೊಳ್ಬೋದಾ? ಹೌದು, ನಾವು ನಮ್ಗೇನು ಕೂಡ ಇಡೀ ದಿನ ಅಪರಿಮಿತವಾಗಿ ಆಶೀರ್ವಾದಗಳನ್ನ ಕೊಟ್ಕೊಳ್ಬೋದು. ಇನ್ನೊಬ್ರಿಗೂ ಕೂಡ ನಾವು ಸದಾ ಆಶೀರ್ವಾದವನ್ನ ಕೊಡ್ತಾ ಇರ್ಬೋದು. ಸೊ ನಮ್ಗೇನು ಕೂಡ ಯಾವ ರೀತಿ ಯಾವ್ಯಾವ ವಿಷಯದಲ್ಲಿ ನಾವು ಆಶೀರ್ವಾದ ಕೊಟ್ಕೊಳ್ಬೋದು? ನಮ್ಮಲ್ಲಿ ಏನಾದ್ರೂ ಯಾವ್ದಾದ್ರು ಒಂದು ಸಂಸ್ಕಾರ ಇದೆ, ಅದನ್ನ ನಾನು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಸೊ ಉದಾಹರಣೆಗೆ ನನ್ನಲ್ಲಿ ಕೋಪದ ಸಂಸ್ಕಾರ ಇದೆ, ಅದನ್ನ ನಾನು ಚೇಂಜ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ದಿನಾಲೂ ಕೂಡ ನಾನು ಧ್ಯಾನದಲ್ಲಿ ಕುಳಿತುಕೊಂಡು ಅಭ್ಯಾಸ ಮಾಡಬೇಕಾಗಿದೆ ಅಫರ್ಮೇಷನ್ಸ್ ಅನ್ನ. ನಾನು ಶಾಂತ ಸ್ವರೂಪ ಆತ್ಮ ಆಗಿದ್ದೇನೆ, ನನ್ನ ಸ್ವಧರ್ಮನೇ ಶಾಂತಿಯಾಗಿದೆ, ನಾನು ಎಲ್ಲರೂ ಕೂಡ ಹೇಗಿದ್ದಾರೆ ಹಾಗೆ ಅವರನ್ನ ಸ್ವೀಕಾರ ಮಾಡ್ತೇನೆ, ಎಲ್ಲರೊಂದಿಗೂ ಕೂಡ ಗೌರವಾನ್ವಿತವಾಗಿ ವ್ಯವಹಾರವನ್ನ ಮಾಡ್ತೇನೆ. ಸೊ ಈ ರೀತಿ ಸ್ವಯಂನ ಬಗ್ಗೆ ಈ ಯಾವ ಗುಣವನ್ನ ಸ್ವಯಂನಲ್ಲಿ ನೀವು ನೋಡ್ಲಿಕ್ಕೆ ಇಷ್ಟಪಡ್ತೀರಾ, ಆ ಗುಣಗಳು ಸದಾ ನಿಮ್ಮಲ್ಲಿ ಇದಾವೆ ಆಲ್ರೆಡಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ದೃಢೀಕರಣ ಅಥವಾ ದೃಶ್ಯೀಕರಣ ನೀವು ಮಾಡ್ತಾ ಅಭ್ಯಾಸ ಮಾಡ್ತಾ ಇದ್ರಿ ಅಂತಂದ್ರೆ ಇದು ನೀವು ನಿಮಗೆ ಕೊಟ್ ಕೊಟ್ಟುಕೊಳ್ಳುವಂತಹ ಆಶೀರ್ವಾದ ಆಗಿದೆ. ಇದನ್ನ ನೀವು ನಿಮ್ಮ ವಿದ್ಯಾಭ್ಯಾಸದಲ್ಲಾದ್ರೂ ಅಭ್ಯಾಸ ಮಾಡಿ, ಆ ವಿಷಯಕ್ಕೆ ಸಂಬಂಧಿಸಿದಂತೆ ಅಫರ್ಮೇಷನ್ಸ್ಗಳನ್ನ ರಚನೆ ಮಾಡಿಬಿಟ್ಟು ಅಭ್ಯಾಸ ಮಾಡಿ, ಅಥವಾ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನೀವು ಒಳ್ಳೆ ಒಳ್ಳೆ ಅಫರ್ಮೇಷನ್ಸ್ಗಳನ್ನ, ಹೈ ಎನರ್ಜಿ ಇರುವಂತಹ ಸಂಕಲ್ಪಗಳನ್ನ ಕ್ರಿಯೇಟ್ ಮಾಡಿಬಿಟ್ಟು ಅಭ್ಯಾಸ ಮಾಡಿ, ವಿಶ್ವಲೈಸ್ ಮಾಡಿ. ಸೊ ಯಾವುದೇ ವಿಷಯದಲ್ಲಿ ನೀವು ಪ್ರಗತಿಯನ್ನ ಹೊಂದಬೇಕು ಅಂತ ಇಷ್ಟಪಡ್ತೀರಾ, ನಿಮ್ಮ ಜೀವನ ಹೇಗಿರ್ಬೇಕು ಅಂತ ನೀವು ಕನಸು ಕಾಣ್ತೀರಾ, ಅದೆಲ್ಲವನ್ನ ನೀವೇನ್ ಮಾಡಿ ನಿಮಗೆ ನೀವೇ ಆಶೀರ್ವಾದಗಳನ್ನ ಕೊಟ್ಟುಕೊಳ್ಳಿ, ವಿಶ್ವಲೈಸ್ ಮಾಡಿ, ಅಫರ್ಮೇಷನ್ಸ್ ಮಾಡಿ, ಆಶೀರ್ವಾದಗಳನ್ನ ಕೊಡಿ, ನಿಮ್ಮ ಮನೋಬಲವನ್ನ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ನಾವು ಇನ್ನೊಬ್ರಿಗೂ ಕೂಡ ಇಡೀ ದಿನ ಆಶೀರ್ವಾದಗಳನ್ನ ಕೊಡ್ಬೋದಾಗಿದೆ. ಹೇಗೆ ಹೇಗೆ ಅಂತಂದ್ರೆ ನಾವು ಯಾರನ್ನೇ ನೋಡಿದ್ರು ಕೂಡ ಯಾವ ರೀತಿ ನೋಡ್ತೇವೆ, ಹಿಂದೆ ಅವ್ರ ಸಮಯದ ಹಿಂದಿನ ಸಮಯದಲ್ಲಿ ಅವ್ರ ಜೊತೆ ಭೇಟಿಯಾದಾಗ ನನಗೆ ಏನು ಅನುಭವ ಆಗಿತ್ತಲ್ವ, ಆ ಅನುಭವದ ಆಧಾರದ ಮೇಲೆ ಇವತ್ತು ನಾನು ಆ ವ್ಯಕ್ತಿಯನ್ನ ಭೇಟಿ ಆಗ್ತಾ ಇದ್ದೀನಿ. ಅಥವಾ ಆ ವ್ಯಕ್ತಿಯ ಬಗ್ಗೆ ಯಾರಾದ್ರೂ ನನಗೆ ಏನಾದ್ರೂ ಹೇಳಿದ್ರು ಅಂತಂದ್ರೆ ಆ ವಿಷಯ ನನ್ನ ಬುದ್ಧಿಯಲ್ಲಿರ್ತಲ್ಲ, ಆ ಆ ಸಂಕಲ್ಪಗಳ ವಿಷಯದ ಆಧಾರದ ಮೇಲೆ ಅವ್ರ ಜೊತೆ ನಾನಿವತ್ತು ವ್ಯವಹಾರ ಮಾಡ್ತಾ ಇದ್ದೀನಿ. ಆದ್ರೆ ಇವತ್ತೊಂದು ಹೊಸ ವಿಚಾರಧಾರೆಯನ್ನ ನಾನು ಅಳವಡಿಸ್ಕೊಂಡ್ವಿ ಅಂತಂದ್ರೆ ಯಾವಾಗ ನಮ್ಮ ವಿಚಾರಗಳು ಹೊಸದಾಗುತ್ತಲ್ವ, ನಮ್ದೊಂದು ಹೊಸ ವ್ಯಕ್ತಿತ್ವ ಕೂಡ ನಿರ್ಮಾಣ ಆಗುತ್ತೆ. ಸೊ ಎಲ್ಲರನ್ನೂ ಕೂಡ ನಾವು ಅವರ ಅವರಲ್ಲಿರುವಂತಹ ಒರಿಜಿನಲ್ ಗುಣಗಳು, ಎಲ್ಲ ಆತ್ಮಗಳಲ್ಲಿ ಕೂಡ ಏಳು ಮುಖ್ಯವಾದ ಒರಿಜಿನಲ್ ಮೂಲ ಗುಣಗಳಿದ್ದಾವೆ. ಶಾಂತಿ, ಶಕ್ತಿ, ಪವಿತ್ರತೆ, ಜ್ಞಾನ, ಖುಷಿ, ಆನಂದ ಮತ್ತು ಪ್ರೀತಿ. ಸೊ ಯಾರನ್ನೇ ನೋಡಿದ್ರು ಕೂಡ ಆ ಮೂಲ ಗುಣಗಳ ಸ್ವರೂಪದಲ್ಲಿ ಅವರನ್ನ ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ಈ ನೋಡೋದು ಕೂಡ ಅವರಿಗೆ ನಾವು ಆಶೀರ್ವಾದ ನೀಡೋದಂತ ನೀಡಿದಂತೆಯೇ ಆಗಿದೆ. ಮತ್ತೆ ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಡೆದುಕೊಂಡು ಹೋಗ್ತಾ ಇದೀವಿ ಅಥವಾ ಯಾವುದೋ ಸ್ಥಳದಲ್ಲಿ ಕುಳಿತುಕೊಂಡಿದ್ದೀವಿ ಅಥವಾ ಹೋಗ್ತಾ ಇದೀವಿ, ಯಾರನ್ನೆಲ್ಲ ನೋಡ್ತಾ ಇದೀವಲ್ವಾ ಆ ಸಮಯದಲ್ಲಿ ಆ ಜನರ ಪ್ರತಿಯಾಗಿ ಒಂದು ಒಳ್ಳೆ ಸಂಕಲ್ಪ, ಇವ್ರು ಸದಾ ಖುಷಿಯಾಗಿರ್ಲಿ, ಇವ್ರು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿ ಇವರಿಗೆ ಸಫಲತೆ ಸಿಗ್ಲಿ, ಈ ರೀತಿ ನಾವೊಂದು ಒಳ್ಳೆ ವಿಚಾರವನ್ನ ಅವ್ರ ಪ್ರತಿ ಕ್ರಿಯೇಟ್ ಮಾಡಿದ್ವಿ ಅಂತಂದ್ರೆ ಇದು ಕೂಡ ಅವ್ರಿಗೆ ಏನಾಗಿದೆ, ಆಶೀರ್ವಾದನೇ ಆಗಿದೆ. ಮತ್ತೆ ಎಲ್ಲರನ್ನೂ ಕೂಡ ನಾವು ಗೌರವಾನ್ವಿತರಾಗಿ, ಸೊ ಇಲ್ಲಿ ನಾವು ಒಂಚೂರು ಬೆಹದ್ದಿನ ದೃಷ್ಟಿಯಲ್ಲಿ ನೋಡಿದ್ವಿ ಅಂತಂದ್ರೆ, ಹದ್ದಿನ ದೃಷ್ಟಿ ಅಂತಂದ್ರೆ ಇವ್ರು ಇಂಥ ಪರಿವಾರದವರು, ಇವ್ರು ಇಲ್ಲಿಯವರು, ಈ ರೀತಿ ಹದ್ದಿನ ದೃಷ್ಟಿಯಲ್ಲಿ ನೋಡ್ತೇವೆ. ಆದ್ರೆ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಇಟ್ಟು ಎಲ್ಲರನ್ನೂ ಕೂಡ ಬೆಹದ್ದಿನ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಪರಿಶುದ್ಧವಾದ ಆತ್ಮಗಳ ಆತ್ಮಗಳಾಗಿದ್ದೇವೆ, ಈ ಬ ಬೇಹದ್ದಿನ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ. ಸೊ ನಾವೆಲ್ಲರೂ ಕೂಡ ಆ ಪರಂಪಿತ ಪರಮಾತ್ಮನ ಅತಿ ಪ್ರಿಯ ಸಂತಾನರಾಗಿದ್ದೇವೆ. ಈ ಒಂದು ಹೈಯೆಸ್ಟ್ ಕಾನ್ಸಿಯಸ್ ಅಲ್ಲಿ ಇನ್ನೊಬ್ಬರನ್ನ ನಾವು ನೋಡಿದ್ವಿ ಅಂತಂದ್ರೆ ಇದು ಕೂಡ ನಾವು ಅವರಿಗೆ ಸಕಾರಾತ್ಮಕವಾದ ಶಕ್ತಿಯನ್ನ ತುಂಬ್ತಾ ಇದ್ದೇವೆ ಮತ್ತು ಆಶೀರ್ವಾದಗಳನ್ನೇ ನೀಡ್ತಾ ಇದ್ದೇವೆ.
ಸೊ ಈ ಆಶೀರ್ವಾದಗಳು ಸೊ ಯಾವ ರೀತಿ ಕೆಲಸ ಮಾಡ್ತಾವಂತಂದ್ರೆ, ಹಣಗಳು ಕೆಲಸ ಮಾಡದೇ ಇರುವಂತಹ ಸ್ಥಳಗಳಲ್ಲಿ ಕೂಡ ಈ ಆಶೀರ್ವಾದಗಳು ಕೆಲಸ ಮಾಡ್ತವೆ. ಕೆಲವೊಂದು ಸಂದರ್ಭಗಳು, ಪರಿಸ್ಥಿತಿ ಈ ರೀತಿ ಬಂದ್ಬಿಡ್ತವೆ. ಸೊ ನಮ್ಮ ಹತ್ರ ಹಣ ಇಲ್ಲ, ಆದ್ರೆ ನನ್ನ ಹತ್ರ ನಾನು ಆಶೀರ್ವಾದ ಸಂಪಾದನೆ ಮಾಡಿದ್ದೆ ಅಂತಂದ್ರೆ ಯಾರೋ ಒಬ್ರು ವ್ಯಕ್ತಿ ಆ ಸಮಯದಲ್ಲಿ ಬರ್ತಾರೆ, ಬಂದ್ಬಿಟ್ಟು ಹೇಳ್ತಾರೆ ನಾನು ನಿಮ್ಗೆ ಸಹಾಯ ಮಾಡ್ತೇನೆ, ನೀವು ಈ ಕೆಲಸದಲ್ಲಿ ಮುಂದುವರಿರಿ ಅಂತ ಹೇಳ್ಬಿಟ್ಟು. ಅಂತಂದ್ರೆ ಈ ಜಗತ್ತಿನಲ್ಲಿ ಯಾವಾಗ ನನಗೆ ಯಾರೂ ಸಹಾಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲವಂತ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂತಂದ್ರೆ, ನನ್ನ ಅಕೌಂಟಲ್ಲಿ ಏನಾದ್ರೂ ಆಶೀರ್ವಾದಗಳು ಜಮಾ ಇದ್ವು ಅಂತಂದ್ರೆ ಅಂತಹ ಸಮಯದಲ್ಲಿ ಈ ಆಶೀರ್ವಾದ ನಮ್ಮ ಸಹಾಯಕ್ಕೆ ಬರುತ್ತೆ, ನಮ್ಮ ಶಕ್ತಿಯಾಗಿ ನಮ್ಮ ಜೊತೆ ನಿಲ್ಕೊಳ್ ನಿಂತುಕೊಳ್ಳುತ್ತೆ ಮತ್ತು ನಮ್ಮನ್ನ ಆ ಪರಿಸ್ಥಿತಿಯಿಂದ ಸಹಜವಾಗಿ ಪಾರ್ ಮಾಡುತ್ತೆ. ಸೊ ಆದ್ರಿಂದ ದಿನಾಲೂ ಕೂಡ ನಾವು ನಮ್ಗೆ ಅವಕಾಶ ಸಿಕ್ಕಾಗ್ಲೆಲ್ಲ ಸೊ ಈ ಆಶೀರ್ವಾದಗಳನ್ನ ಕೊಡುವಂತಹ ನಿಸ್ವಾರ್ಥ ಸೇವೆಯನ್ನ ಮಾಡೋಣ. ನಮ್ಮ ಸುತ್ತಮುತ್ತಲೂ ಕೂಡ ನಾವು ಎಷ್ಟೊಂದು ವಿಚಾರಗಳನ್ನ, ಸಮಾಚಾರಗಳನ್ನ ದಿನನಿತ್ಯ ನ್ಯೂಸಲ್ಲಾಗಿರ್ಬೋದು, ನ್ಯೂಸ್ ಪೇಪರಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಿಂದಾದ್ರೂ ಆಗಿರ್ಬೋದು ಓದುತ್ತಾ ಇರ್ತೇವೆ, ಕೇಳ್ತಾ ಇರ್ತೇವಲ್ವಾ. ಇಂಥ ಇಂಥ ಸ್ಥಳದಲ್ಲಿ ಈ ರೀತಿಯ ಘಟನೆ ಘಟಿಸ್ತು, ಇಂಥ ಇಂಥ ಸ್ಥಳದಲ್ಲಿ ಈ ರೀತಿ ದುರ್ಘಟನೆ ಆಯಿತು, ಇಂಥ ಸ್ಥಳದಲ್ಲಿ ಇಂಥ ಹಿಂಸಾತ್ಮ ಏನು ಹಿಂಸಾತ್ಮಕವಾದ ಕೆಲಸ ಆಯಿತು ಅಂತ ಹೇಳ್ಬಿಟ್ಟು, ಅಥವಾ ಕೆಲವೊಂದು ಕಡೆ ನ್ಯಾಚುರಲ್ ಕೆಲಾಮಿಟೀಸ್, ನೈಸರ್ಗಿಕ ವಿಕೋಪಗಳು, ಇಲ್ಲಿ ಸುನಾಮಿ ಬಂತು, ಇಲ್ಲಿ ಬಿರುಗಾಳಿ ಬಂತು, ಅಥವಾ ಇಲ್ಲಿ ಕಾಡಿಗೆ ಬೆಂಕಿ ಬಿದ್ದು ಅದು ನಗರಕ್ಕೂ ಕೂಡ ಹರಡಿತು ಅಂತ ಹೇಳ್ಬಿಟ್ಟು. ಸೊ ಅನೇಕ ಆ ಘಟನೆಗಳನ್ನ, ದುಃಖದಿಂದ ಕೂಡಿರುವಂತಹ, ಅಶಾಂತಿಯಿಂದ ಕೂಡಿರುವಂತಹ ಎಷ್ಟೊಂದು ಘಟನೆಗಳ ಸಮಾಚಾರವನ್ನ ನಾವು ದಿನನಿತ್ಯ ಕೇಳ್ತಾ ಇರ್ತೀವಿ. ಆದ್ರೆ ಅವುಗಳಿಗೆಲ್ಲನೂ ಕೂಡ ಪ್ರತಿಯೊಂದು ಸ್ಥಳಕ್ಕೆ ಹೋಗಿ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ಆಶೀರ್ವಾದಗಳ ಮಾಧ್ಯಮದಿಂದ ನಾವು ದಿನಾಲೂ ಕೂಡ ಎಷ್ಟಾಗುತ್ತೋ ಅಷ್ಟು ಈ ಜಗತ್ತಿಗೆ ಏನ್ ಮಾಡ್ಬೋದಾಗಿದೆ, ಸಕಾರಾತ್ಮಕವಾದ ಶಕ್ತಿಯನ್ನ ಕಳಿಸ್ಬೋದಾಗಿದೆ. ಇದೇನಾಗುತ್ತೆ, ಯಾರಿಗೆ ಯಾವ ಶಕ್ತಿಯ ಅವಶ್ಯಕತೆ ಇದೆ ಅಲ್ವಾ, ಹೋಗ್ಬಿಟ್ಟು ಅವರಿಗೆ ಅವರಲ್ಲಿ ಆ ಶಕ್ತಿಯನ್ನ ತುಂಬುತ್ತೆ. ನಮ್ಗೆ ಗೊತ್ತಿಲ್ಲದೆ ಅವ್ರಿಗೆ ಏನ್ ಮಾಡುತ್ತೆ, ಇದು ಸಹಾಯ ಮಾಡ್ತಿರುತ್ತೆ. ಇದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ದಿನದಲ್ಲಿ ಒಂದು ಐದು ನಿಮಿಷ ಆದ್ರೂ ಸಮಯ ತೆಗೆದುಕೊಂಡ್ಬಿಟ್ಟು ಸಕಾರಾತ್ಮಕವಾಗಿ ಈ ಜಗತ್ತಿನ ಎಲ್ರಿಗೋಸ್ಕರನೂ ಕೂಡ, ಈ ಜಗತ್ತಿಗೋಸ್ಕರ, ಈ ಪ್ರಕೃತಿಗೋಸ್ಕರ ಒಂದು ಸಕಾರಾತ್ಮಕವಾದ, ಶುದ್ಧವಾದ, ಶ್ರೇಷ್ಠವಾದ ಸಂಕಲ್ಪಗಳನ್ನ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಸಕಾರಾತ್ಮಕವಾದ ಕಂಪನಗಳು ಈ ಸೃಷ್ಟಿಯಲ್ಲಿ ದೂರ ದೂರಕ್ಕೆ ಹರಡ್ತವೆ. ಯಾರಿಗೆ ಅದರ ಅವಶ್ಯಕತೆ ಇರುತ್ತಲ್ವಾ ಅವರಿಗೆ ಅದು ಉಪಯೋಗ ಆಗ್ತವೆ. ಸೊ ಅದಕ್ಕೆ ಪರಮಾತ್ಮ ಒಂದು ವಾಕ್ಯವನ್ನ ಹೇಳ್ತಾರೆ, ಸದಾ ನೀವು ಆಶೀರ್ವಾದಗಳನ್ನೇ ನೀಡಿ ಮತ್ತು ಆಶೀರ್ವಾದಗಳನ್ನೇ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು. ಆಶೀರ್ವಾದ ನೀಡೋದು ನಮ್ಮ ಕೈಯಲ್ಲೇ ಇದೆ, ನಾವೆಲ್ರಿಗೂ ನೀಡ್ಬೋದು. ಆದ್ರೆ ಆಶೀರ್ವಾದಗಳನ್ನೇ ಹೇಗೆ ತೆಗೆದುಕೊಳ್ಳೋದು? ಜನರು ಎಲ್ಲರೂ ಕೂಡ ನಮ್ಗೆ ಆಶೀರ್ವಾದನೆ ಕೊಡ್ತಾರ ಯಾವಾಗ್ಲೂ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ನಾವು ತೆಗೆದುಕೊಳ್ಳೋದು ಕೇವಲ ಆಶೀರ್ವಾದಗಳನ್ನೇ ತೆಗೆದುಕೊಳ್ಬೇಕಾಗಿದೆ. ಜನರು ಅವ್ರಿಗೆ ಏನ್ ಅನ್ಸುತ್ತೆ ಅವರ ಅಭಿಪ್ರಾಯಗಳನ್ನ ಹೇಳ್ತಿರ್ತಾರೆ. ಕೆಲವೊಂದ್ಸಲ ನಮ್ಗೆ ಅಪಮಾನ ಆಗೋ ಹಾಗೆ, ಕೆಲವೊಂದ್ಸಲ ನಮ್ಗೆ ನಿಂದನೆ ಆಗೋ ಹಾಗೆ, ಕೆಲವೊಂದ್ಸಲ ನಮ್ಗೆ ನೋವು ಆಗೋ ಹಾಗೆ ಮಾತಾಡ್ಬೋದು. ಆದ್ರೆ ನಾವಿಲ್ಲಿ ನನ್ಗೆ ಏನ್ ಬೇಕಾಗಿದೆ ಅದನ್ನ ಮಾತ್ರ ಸ್ವೀಕಾರ ಮಾಡ್ಬೇಕಾಗಿದೆ. ಯಾರಾದ್ರೂ ನಮ್ಗೆ ಉದಾಹರಣೆಗೆ ಯಾರಾದ್ರೂ ನಮ್ಗೆ ಕೊಳೆತು ಹೋಗಿರುವಂತಹ, ಕೆಟ್ಟು ಹೋಗಿರುವಂತಹ ಹಣ್ಣನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ, ತುಂಬಾ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವ್ ಅದನ್ನ ಸ್ವೀಕಾರ ಮಾಡ್ತೀವಾ? ಬೇಡ ಅಂತ ಹೇಳ್ತೀವಲ್ಲ, ಇದು ಆಲ್ರೆಡಿ ಹಾಳಾಗಿದೆ, ಕೆಟ್ಟು ಹೋಗಿದೆ, ಇದನ್ನ ತಗೊಂಡು ನಾನು ಏನ್ ಮಾಡ್ಬೇಕಾಗಿದೆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಅದು ಯಾವ ಕೆಲಸಕ್ಕೂ ಇಲ್ಲ ಅಲ್ವಾ. ಹಾಗೇನೆ ಜನರು ಸಾಕಷ್ಟು ಕೊಡ್ತಾರೆ ನಮಗೆ, ಆದರೆ ನಾನೇನು ತೆಗೆದುಕೊಳ್ಬೇಕಾಗಿದೆ, ನನ್ನ ಶಕ್ತಿಯನ್ನ ಯಾವುದು ಜಾಸ್ತಿ ಮಾಡುತ್ತೆ, ನನಗೆ ಯಾವುದು ಪ್ರೇರಣೆಯನ್ನ ನೀಡುತ್ತೆ, ಯಾವುದು ನನ್ನ ಕೆಲಸಕ್ಕೆ ಬರೋದಿದೆ. ಸೊ ಕೆಲವೊಂದು ವಿಷಯಗಳನ್ನ ಅವ್ರು ಹೇಳ್ತಾ ಇದ್ದಾರೆ. ಹೌದು, ಅದು ಪ್ರಾಮಾಣಿಕವಾಗಿದೆ. ಇಂಥ ಬದಲಾವಣೆಯನ್ನ ನಾನು ನನ್ನ ವ್ಯಕ್ತಿತ್ವದಲ್ಲಿ ಮಾಡಿಕೊಂಡ್ರೆ ನನಗಿದು ನಿಜವಾಗ್ಲೂ ಒಂದು ಸುಂದರವಾದ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುತ್ತೆ, ನನ್ನ ಭವಿಷ್ಯದಲ್ಲಿ ಇದು ಒಳ್ಳೇದಾಗುತ್ತೆ ಅಂತಂದ್ರೆ ಅಂಥ ಮಾತುಗಳನ್ನ ತೆಗೆದುಕೊಳ್ಳೋಣ. ಅದು ನಮಗೆ ನಿಜವಾಗ್ಲೂ ವರದಾನ ಅಥವಾ ಆಶೀರ್ವಾದದ ರೂಪದಲ್ಲಿ ಬರುತ್ತೆ. ಸೊ ಆದ್ರಿಂದ ಸೊ ನಾವೇನ್ ತೆಗೆದುಕೊಳ್ಬೇಕು ಅನ್ನೋದು ಕೂಡ ನಮ್ಮ ಆಯ್ಕೆ ಆಗಿದೆ. ಎಲ್ಲ ಕೊಟ್ಟಿದ್ದನ್ನೆಲ್ಲ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹೇಗೆ ಸ್ಥೂಲ ವಸ್ತುಗಳಲ್ಲಿ ನಾವು ಆಯ್ಕೆ ಮಾಡ್ತೀವಲ್ವ, ಹಾಗೆ ಮಾತುಗಳು, ಇನ್ನೊಬ್ಬರ ಸಂಕಲ್ಪಗಳು ಎಲ್ಲದರಲ್ಲಿ ಕೂಡ ನಾವು ನಮ್ಮ ಆಯ್ಕೆಯನ್ನ ಮಾಡ್ಕೊಂಡ್ವಿ ಅಂತಂದ್ರೆ ಸದಾ ನಾವು ಇನ್ನೊಬ್ಬರಿಗೆ ಆಶೀರ್ವಾದಗಳನ್ನ ಕೊಡ್ತಾ ಇರ್ತೇವೆ, ಸದಾ ಆಶೀರ್ವಾದಗಳನ್ನೇ ಪಡಿತಾ ಇರ್ತೇವೆ. ಎಲ್ಲಿ ಆಶೀರ್ವಾದ ಇರುತ್ತಲ್ವಾ ಅಲ್ಲಿ ಖುಷಿ ಇರುತ್ತೆ. ಹಣ ಸಂಪಾದನೆನೂ ಕೂಡ ಯಾವ ರೀತಿ ಮಾಡ್ಬೇಕಾಗಿದೆ, ಹಣದ ಜೊತೆ ಜೊತೆಗೆ ನಾವು ಆಶೀರ್ವಾದಗಳನ್ನು ಕೂಡ ಸಂಪಾದನೆ ಮಾಡ್ಬೇಕಾಗಿದೆ. ಯಾವ ರೀತಿ ನಾನು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ಬಹಳ ಮುಖ್ಯವಾಗಿದೆ. ನಾನು ಸಂಪಾದನೆ ಮಾಡ್ತಿರೋ ಹಣದಿಂದ ಇನ್ನೊಬ್ಬರಿಗೆ ದುಃಖ ಆಗ್ತಾ ಇದೆ, ನೋವಾಗ್ತಿದೆ, ಅಶಾಂತಿ ಉಂಟಾಗ್ತಾ ಇದೆ ಅಂತಂದ್ರೆ ಆ ಹಣದಲ್ಲಿ ಏನು ಎನರ್ಜಿ ಇದೆ, ಇನ್ನೊಬ್ಬರ ದುಃಖ, ಇನ್ನೊಬ್ಬರ ಕಣ್ಣೀರು, ಇನ್ನೊಬ್ಬರ ಅಶಾಂತಿ ಇದೆ ಅಂತ ದುಡ್ಡನ್ನ ತಂದು ನಾನು ಪರಿವಾರವನ್ನ ಪಾಲನೆ ಮಾಡ್ತಾ ಇದ್ದೇನೆ, ಅದನ್ನ ಇನ್ನೊಬ್ಬರ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದೇನೆ, ಊಟಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದೀನಿ ಅಂತಂದ್ರೆ ಅದರ ಪರಿಣಾಮನೂ ಕೂಡ ಅವ್ರ ಮನಸ್ಸಿನ ಮೇಲೆ ಅಷ್ಟು ಸಕಾರಾತ್ಮಕವಾಗಿ ಇರೋದಿಲ್ಲ. ಆದ್ರಿಂದ ನಾವು ಹಣ ಕೂಡ ಸಂಪಾದನೆ ಮಾಡ್ತಾ ಇದೀವಿ ಅಂತಂದ್ರೆ ಹಣವನ್ನ ಖುಷಿ ಖುಷಿಯಿಂದ ಸಂಪಾದನೆ ಮಾಡೋಣ, ಒಂದು ಸಕಾರಾತ್ಮಕವಾದ ಮಾಧ್ಯಮದಿಂದ ಅದನ್ನ ಸಂಪಾದನೆ ಮಾಡೋಣ, ಹಣದ ಜೊತೆ ಜೊತೆಗೆ ಆಶೀರ್ವಾದಗಳನ್ನು ಕೂಡ ಸಂಪಾದನೆ ಮಾಡೋಣ. ಯಾಕೆ ಅಂತಂದ್ರೆ ಹಣ ಕೆಲಸ ಮಾಡದೇ ಇರುವಂತಹ ಸ್ಥಳದಲ್ಲಿ ಈ ಆಶೀರ್ವಾದಗಳು ಕೆಲಸ ಮಾಡ್ತವೆ. ಸದಾ ಆಶೀರ್ವಾದಗಳನ್ನ ಕೊಡೋಣ ಮನಸ್ಸು ಬಿಚ್ಚಿ ಬೆಹದ್ದಿನ ರೀತಿಯಲ್ಲಿ, ಮತ್ತು ಆಶೀರ್ವಾದಗಳನ್ನೇ ಪಡೆದುಕೊಳ್ಳೋಣ. ಒಂದು ಚಿಕ್ಕದಾದ ಧ್ಯಾನದ ಮೂಲಕ ಇದರ ಅಭ್ಯಾಸವನ್ನ ಮಾಡೋಣಂತೆ. ಆರಾಮಾಗಿ ಕುಳಿತುಕೊಳ್ಳಿ. ಭ್ರುಕುಟಿಯ ಮಧ್ಯಭಾಗದಲ್ಲಿ ತಮ್ಮ ಗಮನವನ್ನು ಹರಿಸಿ ಸ್ವಯಂ ನನ್ನ ನೋಡಿಕೊಳ್ಳಿ. ನಾನು ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ಹೊಳೆಯುತ್ತಿರುವಂತಹ ಸೂಕ್ಷ್ಮವಾದ ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ. ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ. ಪ್ರತಿಯೊಬ್ಬರನ್ನು ಸಂಪೂರ್ಣವಾಗಿ ಅವರು ಹೇಗಿದ್ದಾರೆ ಹಾಗೆ ಸ್ವೀಕಾರ ಮಾಡುವಂತಹ ಪ್ರೇಮ ಸ್ವರೂಪ ಆತ್ಮ ಆಗಿದ್ದೇನೆ. ಪ್ರತಿಯೊಂದು ಪರಿಸ್ಥಿತಿಗಳಲ್ಲಿ ಕೂಡ ಆಶೀರ್ವಾದಗಳನ್ನೇ ಕಂಡುಕೊಳ್ಳುವಂತಹ ಸಕಾರಾತ್ಮಕ ಶ್ರೇಷ್ಠ ವಿಚಾರಧಾರೆಯುಳ್ಳಂತಹ ಆತ್ಮನಾಗಿದ್ದೇನೆ.
ಪ್ರತಿಯೊಬ್ಬರನ್ನು ಕೂಡ ಅವರ ಮೂಲ ಗುಣಗಳ ಸ್ವರೂಪದಲ್ಲಿ ನೋಡುವಂತಹ, ಪ್ರತಿಯೊಬ್ಬರಿಗೂ ಕೂಡ ಸದಾ ಖುಷಿಯಾಗಿರಿ, ಪ್ರತಿಯೊಂದು ಕೆಲಸದಲ್ಲಿ ಸಫಲತೆಯನ್ನು ಪಡೆದುಕೊಳ್ಳಿ ಅಂತ ಹಾರೈಸುವಂತಹ ಸಿದ್ಧಿ ಸ್ವರೂಪ ಆತ್ಮನಾಗಿದ್ದೇನೆ. ನನ್ನ ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಮಾತು, ಪ್ರತಿಯೊಂದು ಕರ್ಮ ಇನ್ನೊಬ್ಬರಿಗೆ ಪ್ರೇರಣೆಯನ್ನು ನೀಡುವಂಥದ್ದಾಗಿದೆ, ಇನ್ನೊಬ್ಬರನ್ನ ಮುಂದುವರಿಸುವಂಥದ್ದಾಗಿದೆ, ಇನ್ನೊಬ್ಬರ ಮನೋಬಲವನ್ನು ಜಾಸ್ತಿ ಮಾಡುವಂಥದ್ದಾಗಿದೆ. ಸದಾ ಆಶೀರ್ವಾದಗಳನ್ನೇ ಕೊಡುವಂತಹ, ಸರ್ವ ಗುಣಗಳಿಂದ ಸರ್ವಶಕ್ತಿಗಳಿಂದ ಸಂಪನ್ನ ಆಗಿರುವಂತಹ ಶುದ್ಧ ಆತ್ಮನಾಗಿದ್ದೇನೆ. ಸರ್ವರಿಂದಲೂ ಕೂಡ ಸದಾ ಆಶೀರ್ವಾದಗಳನ್ನೇ ಸ್ವೀಕಾರ ಮಾಡುವಂತಹ ಹಂಸ ಬುದ್ಧಿಯುಳ್ಳಂತಹ ದಿವ್ಯ ಆತ್ಮನಾಗಿದ್ದೇನೆ. ಓಂ ಶಾಂತಿ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಆಶೀರ್ವಾದದ ಶಕ್ತಿಯನ್ನ ನೀವು ಕೂಡ ನಿಮ್ಮ ಜೀವನದಲ್ಲಿ ಉಪಯೋಗ ಮಾಡ್ತಾ ಇನ್ನೊಬ್ಬರಿಗೂ ಕೂಡ ನಿರಂತರವಾಗಿ ಈ ಆಶೀರ್ವಾದವನ್ನ ನೀಡ್ತಾ ಇರಿ. ಈ ವಿಷಯದ ಬಗ್ಗೆ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನೀವು ನಮಗೆ ಕೇಳಬಹುದಾಗಿದೆ. ಮತ್ತು ನೀವು ನೇರವಾಗಿ ನಮ್ಮನ್ನ ಸಂಪರ್ಕ ಮಾಡಲು ಬಯಸಿದ್ರೆ ಈ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ನಮ್ಮ ರಾಜಯೋಗದ ಎಲ್ಲ ಸಂಚಿಕೆಗಳು ಈ ಸಂವಿಧಾನ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯ ಇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ. ಓಂ ಶಾಂತಿ.